ಇದು ನಂದು ಹೊಲ್ದಾಗಿಂದ ಫೋಟೋ ಐತಿ, ವಿಡಿಯೋ ಐತಿ. ಇನ್ನ ಎರಡು ನೂರು ಟಕ ಹೋಗಿ ಮುಟ್ಟಿಲ್ಲ. ಆದ್ರ ಎರಡು ನೂರ ಎರಡು ಸಾವಿರ ಹದಿನೇಳದಾಗ ಒಂದು ನೂರ ಅರವತ್ತ ಎಂಟು ಟನ್ ಪ್ರತಿ ಎಕರೆ ನನ್ನ ಕಡೆ ಅವರೇ ಸಿಕ್ಕೈತಿ. ಈ ಜಗತ್ತಾಗ ಇದು ಹೈಯೆಸ್ಟ್ ಉತ್ಪಾದನೆ ಐತಿ. ಒಂದು ವಿಡಿಯೋ ನೋಡ್ರಿ ಅಷ್ಟ. ಇದಕ್ಕೆಲ್ಲ ಸ್ಪ್ರಿಂಕ್ಲರ್ ಮ್ಯಾಗ ಫಾಗರ್ ಸಿಸ್ಟಮ್ ಮಾಡಿದ್ದೈತಿ. ಟೆಂಪ್ರೇಚರ್ ಎಷ್ಟು ಕಡಿಮೆ ಇರ್ತೈತಿ ಅಷ್ಟ ಕಬ್ಬಿಗೆ ಭೂಮಿದಾಗಿಂದ ಅನ್ನ ಎಲ್ಲ ಅನ್ನಾಂಶ ಎಲ್ಲ ತಗೊಳಕ್ ಬರ್ತೈತಿ. ಅದರ ಸಲುವಾಗಿ ಒಂದು ಎಕರೆದಾಗ ಈ fogger system, mini sprinkler system ಮಾಡೈತಿ. ಯಾವತ್ತು ಟೆಂಪ್ರೇಚರ್ ಮೂವತ್ತೈದು ಡಿಗ್ರಿಗಿಂತ ಕಡಿಮೆ ಇರಬೇಕು, ಈ ಪ್ರಕಾರ ಇಲ್ಲಿ ಪ್ರಯತ್ನ ಇತ್ತು. ಎಲ್ಲ ಇದಕ್ಕೆ ಡ್ರಿಪ್ ಸಿಸ್ಟಮ್ ಇತ್ತು. ಈ ಸಿಸ್ಟಮ್ ಎಲ್ಲ ಜೈನ್ ಇರಿಗೇಷನ್ ಸಿಸ್ಟಮ್ ಐತಿ. ಇವೆಲ್ಲ ನಂಗೆ ಮಾರ್ಗದರ್ಶನ ಮಾಡೋ ಸರ್ಗಳದ ಫೋಟೋ ಇತ್ತು. ಬ್ಯಾಗ್ ತಗೋಬೇಡ್ರಿ, ಹೋಗ್ಲಿ ಹಂಗ ಮುಂದೆ. ಇದೊಂದು ಆಕ್ಚುಲಿ ಎರಡು ಸಾವಿರ ಹದಿನೇಳದಾಗ ಒಂದ್ ನೂರ ಅರವತ್ತೆಂಟು ಟನ್ ಅವರೇಜ್ ಸಿಕ್ಕೈತಿ. ಆ ಥರದ್ದು ಇದು ಫೋಟೋ ಇದೆ. ಮ್ಯಾಗೆಲ್ಲ ಫಾಗರ್ ಸಿಸ್ಟಮ್.
ದುಡಿವನು ಗೌರವ ಕಾಶಿಸದೆ, ನೇಗಿಲ ಕುಲದೊಳ ಅಡಗಿದೆ ಕರ್ಮ, ನೇಗಿಲ ಮೇಲೆಯೇ ನಿಂತಿದೆ ಧರ್ಮ, ಉಳುವ ಯೋಗಿಯ ನೋಡಲ್ಲಿ.